ಎಲ್ರಿಗೂ ನಮಸ್ಕಾರ, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈ ವಿಡಿಯೋ ಬಂದು ನಾನು ಹಬ್ಬಕ್ಕೆ ಮುಂಚೆ ಎಲ್ಲಿ ಶಾಪಿಂಗ್ ಮಾಡಿದ್ದು ಮತ್ತು ಹಬ್ಬಕ್ಕೆ ಮುಂಚೆ ಹೇಗೆ ಪ್ರಿಪ್ರೇಷನ್ ಮಾಡಿದ್ವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಬಟ್ ನಾನು ಶಾಪಿಂಗ್ದು ಬ್ಲಾಗ್ ಅಂತ ಮೀನ್ಸ್ ವಿಡಿಯೋ ಅಂತ ತೊಗೊಂಡಿಲ್ಲ, ಕ್ಲಿಪ್ಪಿಂಗ್ಸ್ ಏನೂ ತೊಗೊಂಡಿಲ್ಲ. ಬಟ್ ನಾನು ಫೋಟೋಸ್ ಶೇರ್ ಮಾಡ್ತೀನಿ. ಸೊ ಬೆಳಗ್ಗೆ ಎದ್ದು ಪೂಜೆ ಮಾಡಿಕೊಂಡು ನಾವು ಶಾಪಿಂಗಿಗೆ ಹೊರಟ್ವಿ. ಶಾಪಿಂಗ್ ಮುಂಚೆ ಅಪ್ಪ ಮಗಳು ಕಿತ್ತಾಡ್ತಾ ಇದ್ದಾರೆ. ಸೊ ಆ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ ನೋಡಿ.
ಯಾರಿಗೆ ಹೇಳ್ತೀಯ? ಯಾರಿಗೆ ಹೇಳ್ತೀಯ ಹೇಳು. ಅಜ್ಜಿ ತಾತಂಗಂತೆ, ಅಜ್ಜಿ ತಾತ.
ಹೇಳ್ತೀನಿ, ಅಜ್ಜಿ ತಾತಂಗೆ ಹೇಳ್ತೇನೆ ನಾನು.
ಓ ಏನ?
ಅಯ್ಯೋ, ಅಜ್ಜಿ ತಾತ ಅಂತ
ನನ್ನ ಅಜ್ಜಿ ತಾತಗೆ ಹೇಳ್ಬಿಟ್ರೆ ಹೆದರ್ಕೊಬಿಡ್ತೀನಿ ನಾನು. ಹೋಗಿಲ್ಲ ಅಮ್ಮ.
ಹೇಳಿ.
ಅವ್ರ ಅಜ್ಜಿ ತಾತನ್ಗೆ ಹೇಳಿದ್ರೆ ಎದ್ರಲ್ಲ ನಾನು. ಏನು ಏನ್ ಬಿಟ್ರೆ ಏನ್ ಬಿಟ್ರೆ ಯಾರಿಗೆ ಹೇಳ್ತೀಯ? ನಾ ಅಜ್ಜಿ ತಾತ ಅಂತೆ. ಬೆಳ್ತೆಗಿ ಬೆಳ್ತೆಗಿ ಬಾ.
ನಕ್ಕೇನಿಲ್ಲ.
ಅಲೆ ಅವ್ವ, ನಮ್ಮವ್ವ. ಮಗಳ ಬಿಡು ಆಯ್ತು. ಸಾರಿ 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 ನಮ್ಮವ್ವ ಸಾರಿ.
ಹೊರಡೋಕ್ಕೂ ಮುಂಚೆ ಊಟ ಮಾಡ್ಕೊಂಡು ಹೊರಟ್ವಿ. ಶೇಂಗಾ ಹೋಳಿಗೆ ಇತ್ತು, ಸೊ ಶೇಂಗಾ ಹೋಳಿಗೆ ಊಟ ಮಾಡಿಕೊಂಡು ರೊಟ್ಟಿ ತಿನ್ಕೊಂಡು ಹೊರಟ್ವಿ. ಆ್ಯಂಡ್ ಇನ್ನೊಂದು ಸಿಹಿ, ಇದು ಆಂಧ್ರದು ಪೂತರೇಕಲು ಅಂತ ಕರೀತಾರೆ. ನಂಗೆ ಅಷ್ಟೊಂದು ಪ್ರೊನೌನ್ಸಿಯೇಷನ್ ಮಾಡ್ಲಿಕ್ಕೆ ಬರ್ತಿಲ್ಲ. ಅದು ಅಕ್ಕಿ ಹಿಟ್ಟಲ್ಲಿ ಮಾಡ್ತಾರೆ. ನಾನು ಅದನ್ನು ಈ ಥರ ಯೂಟ್ಯೂಬಲ್ಲೇ ನೋಡಿ ತಿಂದಿದ್ದು, ಬಟ್ ನಂಗೆ ಹೇಗೆ ತಿನ್ನೋದು ಅಂತಲೂ ಗೊತ್ತಿರಲಿಲ್ಲ. Then next ನಾವು ಬಳೆ ಶಾಪ್ಗೆ ಹೊರಟ್ವಿ. Then ಸ್ವಲ್ಪ ವರಮಹಾಲಕ್ಷ್ಮಿಗೆಲ್ಲ ಬಳೆ ತಗೊಂಡು, ಅದು ಕಲೆಕ್ಷನ್ ನೋಡಿದ್ರೇ ನೋಡೋಕೆ ಸಖತ್ತಾಗಿತ್ತು. ನೆಕ್ಸ್ಟ್ ಹಾಗೆ ಸೀರೆ ನೋಡ್ಕೊಂಬರೋಂಗಂತ ಹೋದ್ವಿ. ಸೀರೆನೂ ಚೆನ್ನಾಗಿದ್ದು, ಫೈವ್ ಟು ಟೆನ್ ರೇಂಜಲ್ಲಿ ನೋಡಿದ್ವಿ. ಸೊ ಗುಡ್, ಒಳ್ಳೆ ಕಲೆಕ್ಷನೆಲ್ಲ ಸಿಕ್ತು, ಚೆನ್ನಾಗಿತ್ತು ಸೀರೆಗಳೆಲ್ಲ. ನಾವು ಯಾವುದು ತೊಗೊಂಡ್ವಿ ಅಂತ ನೀವು ನನಗೆ ಕಮೆಂಟ್ ಮಾಡಿ, ಗೊತ್ತಾಗುತ್ತೆ ಯಾವುದು ಅಂತ. ಆ್ಯಂಡ್ ಚಿನ್ನಿಗೆ ಡ್ರೆಸ್ ತೊಗೊಂಡ್ವಿ, ಬಟ್ ಅದು ಲುಕ್ಕಲ್ಲಿ ಚೆನ್ನಾಗಿ ಕಾಣಲಿಲ್ಲ ಅಂತ ಚೇಂಜ್ ಮಾಡಿ ಇವಾಗ ವರಮಹಾಲಕ್ಷ್ಮಿಗೆ ಹಾಕ್ಕೊಂಡಿದ್ದಾಳಲ್ಲ ರೆಡ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿ, ಅದನ್ನು ತೊಗೊಂಡ್ವಿ, ಸಖತ್ತಾಗಿದೆ. ಆ್ಯಂಡ್ ಇಲ್ಲಿ ಬಂದು ಊರಿಗೆ ಬಂದ್ವಲ್ಲ ಹಬ್ಬದ ಪ್ರಿಪ್ರೇಷನ್ನು ಅಂತ, ಸೊ ಕರ್ಜಿಕಾಯಿ ಹಾಗೆ ಪೌಡ್ರ್ ರೆಡಿ ಮಾಡ್ತಾಯಿದ್ದೀವಿ. ಪುಟಾಣಿ ಪೌಡ್ರು, ಬೆಲ್ಲ, ಅದಕ್ಕೆ ಸೂಸ್ಲ ಅಂತ ಹೇಳ್ತೀವಲ್ಲ, ಸೊ ಅದನ್ನು ರೆಡಿ ಮಾಡ್ಕೋತಾ ಇದ್ದೀವಿ. ಸೂಸ್ಲ ಆಲ್ರೆಡಿ ರೆಡಿ ಆಗಿದೆ. Then ಅದಕ್ಕೆ ಜಸ್ಟ್ ಬೆಲ್ಲ ಮಿಕ್ಸ್ ಮಾಡಿಕೊಂಡು ಕೊಬ್ಬರಿ ಮತ್ತು ಎಳ್ಳು ಹಾಕ್ಕೊಂಡ್ರೆ ಮುಗೀತು. ಸೊ ಅದು ರೆಡಿ ಆಗಿತ್ತು. ಸೊ ಮೈದಾ ಹಿಟ್ಟು ಕಲಸಿ ಎಲ್ಲ ರೆಡಿ ಆಗಿತ್ತು. ಅದನ್ನ ನಾನು ತೊಗೊಂಡಿಲ್ಲ.
ತುರ್ಕುರ ಖಾಲಿ ಆಯ್ತು ಮಗನೇ.
ಸೊ ರೆಡಿ ಮಾಡಿರೋದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಅದನ್ನು ಚಿಕ್ಕ ಚಿಕ್ಕ ಉಂಡೆ ಥರ ಮಾಡಿಕೊಂಡು ಕರ್ಜಿಕಾಯಿಗೆ ಲಟ್ಟಿಸ್ತಾ ಇದ್ದೀನಿ. ಸೊ ಲಟ್ಟಿಸ್ಕೊಂಡು ಆ ಪೌಡ್ರನ್ನ ಫಿಲ್ ಮಾಡಿ ಎಣ್ಣೆ ಕರೆದ್ರೆ ಮುಗೀತು. ಸೊ ನಾನು ಯಾವ ರೆಸಿಪಿನೂ ತೋರಿಸ್ತಾ ಇಲ್ಲ, ಬಟ್ ನಾನು ಅದು ಹೇಗೆ ಪ್ರಿಪ್ರೇಷನ್ ಮಾಡಿದೆ ಅನ್ನೋದನ್ನಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ನಾನು ಬಿಫೋರ್ ಎಲ್ಲೂ ಅಮ್ಮನ ಮನೇಲೂ ಈ ಥರದ್ದು ಮಾಡಿಲ್ಲ, ಇದು ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು. ಎಲ್ಲ ನಮ್ಮಮ್ಮ ಮಾಡೋದು ನೋಡಿ ಕಲ್ತಿರೋದಷ್ಟೇ, ನಾನು ಎಲ್ಲೂ ಮಾಡಿ ಎಕ್ಸ್ಪೀರಿಯೆನ್ಸ್ ತಗೊಂಡಿದ್ದಲ್ಲ. ಆ್ಯಂಡು ಎಷ್ಟೊಂದು ಜನ ಇವಾಗ ನೋಡೋರು ಹೇಳಿ ಅನ್ಕೋತಾರೆ, ಎಷ್ಟೊಂದು ಎಕ್ಸ್ಪರ್ಟೀಸ್ ಮಾಡ್ತಾರಲ್ಲ, ಆ ಥರ ಮಾಡ್ತಿದ್ದೆ ಮಾಡ್ತಿದ್ದಾಳಲ್ಲ ಅಂತ. ನೋ, ಜಸ್ಟ್ ನನ್ನ ಕಣ್ಣು ನಮ್ಮಮ್ಮ ಏನು ಮಾಡ್ತಿದ್ರು ಅದನ್ನ ನೋಡಿದ್ದನ್ನು ಇಲ್ಲಿ ಟ್ರೈ ಮಾಡ್ತಾ ಇರೋದಷ್ಟೇ. ಎಲ್ಲನೂ ಫಸ್ಟ್ ಮಾಡಿ ಮಾಡಿ ನೀನು ಕಲಿಬೇಕಂತಿಲ್ಲ, ನೋಡಿನೂ ಕಲಿಬೋದು. ಸೊ ಬರುತ್ತೆ, ಟ್ರೈ ಮಾಡೋಕ್ಕೇನಲ್ವ, ಒಂದು ಎರಡು ಕೆಡುತ್ತೆ, ಆಮೇಲೆ ಬಂದೇ ಬರುತ್ತೆ.
ಎತ್ಕೋ, ಅದು ಎತ್ಕೊ ಮಗನೇ, ಇದು ಎತ್ಕೊಳವ.
ಸೊ ಈ ಥರ ಆಯಿತು.
ಕಡ್ದು ಬಿಟ್ಟಿದ್ಯಾ, ಇದು ಬಿಟ್ಟಿದ್ಯಾ?
ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸಿದರೆ ಕುರುಕುರಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ತಿನ್ನೋಕ್ಕೆ.
ಇಲ್ಲ, ಇಲ್ಲಿ ನೋಡಿ, ಒಂದು ಕಿತ್ತಾಕ್ಬಿಟ್ಲು, ಪೂರ್ತಿ ಚೆನ್ನಾಗಿರೋದೇ ಕಿತ್ತಾಕ್ಬಿಟ್ಲು.
ಅಲ್ಲಿ ಕತೆನೋ ನಾಟಕ ನಾಟಕ ತೋರಿಸ್ತ.
ನೆಕ್ಸ್ಟ್ ಇಲ್ಲಿ ರವೆ ಉಂಡೆ ಪ್ರಿಪೇರ್ ಮಾಡ್ತಾಯಿದ್ದೀವಿ. ಅಮ್ಮ ಹೇಳ್ದಂಗೆ ಮಾಡಿದ್ದು, ನಾನು ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಬಾಣಲೀಲಿ ಇಟ್ಬಿಟ್ಟು ರವೆನ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಂಡೆ. ತುಪ್ಪದಲ್ಲಿ ಹುರ್ಕೊಂಡಿರೋದನ್ನ ಸೈಡ್ಗೆ ಇಟ್ಟು ಡ್ರೈ ಫ್ರೂಟ್ಸ್ ಎಲ್ಲ ಹುರ್ಕೊಂಡು ಅದನ್ನು ಒಂದು ಸೈಡ್ ಇಟ್ಕೊಂಡೆ.
ಹಿಂಗೆ ಬರಲ್ಲ, ಸುಮ್ಮನೆ.
ಸೊ ನೆಕ್ಸ್ಟು ಆ ಬಿಸಿ ಇರುತ್ತಲ್ವ ರವೆ, ಅದಕ್ಕೆ ಹಾಲು ಮತ್ತು ಸಕ್ಕರೆನ ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡಿಸ್ಕೋಬೇಕು.
ಒಂಚೂರು ಮೈದಾಕಿ ನೋಡ್ಕೊ, ಬಾಲ ಇಟ್ಕೊತಿದ್ದೆ ಒಂದು ಕಡೆ ಸೈಡು ಸಾಕೇನಂತ. ಒಂಚೂರು
ಆವಾಗ ಅದು ಉಂಡೆ ಕಟ್ಟೋ ಹದಕ್ಕೆ ಬರುತ್ತೆ. ಸಕ್ಕರೆ ಎಲ್ಲ ಕರಗುತ್ತಲ್ಲ, ಆವಾಗ ಉಂಡೆ ಕಟ್ಟೋ ಹದಕ್ಕೆ ಬರುತ್ತೆ. ಸೊ ಆವಾಗ ಅದನ್ನು ಫ್ಲೇಮ್ ಆಫ್ ಮಾಡಿಬಿಟ್ಟು ಉಂಡೆ ಕಟ್ಟೋದು.
ಈಗ ಕುಡಿಬ್ಯಾಡ್ದು.
ಸೊ ಇಲ್ಲಿ ಅದನ್ನು ನಾನು ಮಾಡಿದ್ದು,
ಕೊಡ್ತೀನಿ ಕೊಡ್ತೀನಿ.
ಏನು ತಿಂದಿದೀಯ ಖಾರ ಅನ್ನಕ್ಕೆ?
ಅವ್ರು ಹೇಳ್ಕೊಟ್ರು ನಾನು ಮಾಡಿದೆ ಅಷ್ಟೇ. ಲಾಸ್ಟಲ್ಲಿ ಇಬ್ಬರು ಕುತ್ಕೊಂಡು ಉಂಡೆ ಕಟ್ಟಿದ್ವಿ. ಇದ್ರ ಮಧ್ಯೆ ಚಿನ್ನಿ ಬಂದು ನಾನು ಇದು ಮಾಡ್ತೀನಿ ಅಂತ ಹಿಂಸೆ ಮಾಡ್ತಿದ್ಲು.
ಆಮೇಲೆ ಅಂತೆ ಏನು ಬಗ್ಗದೇ ಇಲ್ಲ.
ಹ್ಞೂ ಹ್ಞೂ
ದೊಡ್ಡ ವಯಸ್ಸಲ್ಲಿ ಉಂಡು ತಟ್ಟೆನೂ ಎತ್ತಲ್ಲ ಅಂತವ್ರು.
ಇವಾಗ ಮಾಡೋರೆಲ್ಲ.
ಮತ್ತು ತಟ್ಟೆ ಸಾಮಾನಿಗೆ ಅಂತ ಬಾದಾಮ್ ಪುರಿ ರೆಡಿ ಮಾಡ್ತಾಯಿದ್ದೆ. ಸೊ ಬಾದಾಮ್ ಪುರಿ ನಾನು ನಾನು ಯೂಟ್ಯೂಬಲ್ಲಿ ನೋಡಿದ್ದು, ಹೇಗೆ ಮಾಡೋದು ಅಂತ ನೋಡಿಕೊಂಡೆ. ಫಸ್ಟು ನೋಡಿಕೊಂಡು ಸೇಮ್ ಬಾದಾಮ್ನೆಲ್ಲ ಪುಡಿ ಮಾಡ್ಕೋತಾ ಇದ್ದೆ. ಪೌಡ್ರು ಸ್ವಲ್ಪ ಬಾಯಿಗೆ ಸಿಗೋ ಥರ ಪುಡಿ ಮಾಡಿಕೊಂಡೆ. ಈ ಥರ ಚಿಕ್ಕದಾಗಿ ಪೌಡ್ರು ಮಾಡಿಕೊಂಡೆ ಬಾದಾಮನ್ನ. ಸೊ ನೆಕ್ಸ್ಟ್ ಅದನ್ನು ಆಲ್ರೆಡಿ ತುಪ್ಪದಲ್ಲಿ ಹುರಿದಿದ್ದೆ, ಸ್ವಲ್ಪ ಟೇಸ್ಟ್ ಬರಲಿ ಅಂತ. ಎಣ್ಣೆ ಮೈದಾ ಹಿಟ್ಟಿಗೆ ಸ್ವಲ್ಪ ಫುಡ್ ಕಲರ್ ಹಾಕ್ಬಿಟ್ಟು ಟ್ರಯಾಂಗಲ್ ಶೇಪಲ್ಲಿ ಅದನ್ನ ಲಟ್ಟಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಎಣ್ಣೆಲಿ ಡೀಪ್ ಫ್ರೈ ಮಾಡಿಬಿಟ್ಟು ನೆಕ್ಸ್ಟ್ ಈ ಪಕ್ಕದ ಬಾಣಲಿಲೆ ನಾನು ಸಕ್ಕರೆನ ಪುಡಿ ಮಾಡಿಟ್ಕೊಂಡಿದ್ದೆ. ಸೊ ಆ ಪುಡಿನ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಪಾಕಕ್ಕೆ ಹಾಕ್ಕೋಬೇಕು ಡೈರೆಕ್ಟಾಗಿ. ಪಾಕದಲ್ಲಿ ಸಕ್ಕರೆ ಹೀ ಚೆನ್ನಾಗಿ ಸಕ್ಕರೆ ಹೀರಾದಮೇಲೆ ಆಚೆ ತಗೊಂಡು ನಮ್ಗೆ ಯಾವ್ಯಾವ ಡ್ರೈ ಫ್ರೂಟ್ಸ್ ಬೇಕೋ ಅದನ್ನೆಲ್ಲ ಮೇಲೆ ಹಾಕ್ಕೋಬೋದು. ಕೊಬ್ಬರಿ ಅಥವಾ ಬಾದಾಮಿನ ಹಾಕೋಬೋದು. ಇಲ್ಲಿ ನಾನು ಸ್ವಲ್ಪ ಸಕ್ಕರೆ ಪುಡಿನ ಮೇಲೆ ಉದುರಿಸ್ದೆ, ಹೇಗೆ ಬರುತ್ತೆ ಏನೋ ಅಂತ. ಬಟ್ ಹಾಕಿದರೆ ಚೆನ್ನಾಗಿರಲ್ಲ, ಒಣಗೋದ್ಮೇಲೆ ಸಕ್ಕರೆ ಪುಡಿ ಒಂಥರ ಬಾಯಿಗೆ ಸಿಗುತ್ತೆ. ಸಕ್ಕರೆ ಪುಡಿ ಹಾಕಬಾರ್ದು, ಜಸ್ಟ್ ನಾ ಟ್ರೈ ಮಾಡಿದ್ದೆ ಅಷ್ಟೇ. ಬಟ್ ಬಾದಾಮಿ ಒಂದು ಸ್ವಲ್ಪ ಕೊಬ್ಬರಿ ಹಾಕಿದರೆ ಸಾಕು, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಫೈನಲ್ ಆಗಿ ಈ ಥರ ರೆಡಿ ಆಯಿತು ಬಾದುಷಾ. ನೆಕ್ಸ್ಟ್ ಒಂದು ಸ್ವೀಟ್ ಹೇಳಿದ್ರು ಮಾಡೋಕ್ಕೆ, ಬಟ್ ಅದರದ್ದು ಸ್ವೀಟ್ ನೇಮೇ ನಂಗೆ ಮರ್ತೋಗಿದೆ. ಬಟ್ ಅದನ್ನ ಪುರಿ ಥರ ಮಾಡಿಬಿಟ್ಟು ಅದ್ರ ಮೇಲೆ ಸಕ್ಕರೆ ಪುಡಿ ಹಾಕಬೇಕಾಗಿತ್ತಂತೆ. ಬಟ್ ನಂಗೆ ಗೊತ್ತಾಗಲಿಲ್ಲ, ನಾನು ಹಪ್ಪಳ ಥರ ಮಾಡಿಬಿಟ್ಟು ಪುಡಿ ಉದುರಿಸ್ಬಿಟ್ಟೆ ಸಕ್ಕರೆದು. ಬಟ್ ಅದು ಆ ಟೈಮಲ್ಲಿ ತಿನ್ನೋಕ್ಕೆ ಚೆನ್ನಾಗಿತ್ತು, ಬಟ್ ದೇವ್ರಿಗೆ ಇಟ್ಟಾದ್ಮೇಲೆ ಚೆನ್ನಾಗಿರಲಿಲ್ಲ.
ಮಕ್ಕಳು ನಿಮಗೆ ಅಂದ್ರೆ
ಹಾಂ
ಇಬ್ಬರಲ್ಲಿ ನಾನು ಅನ್ಕೊಂಡೆ, ಅದು ಯಾಕಂದ್ರೆ ಒಂದು ಹೆಣ್ಣು ಮನೇಲಿದ್ರೆ ಇಷ್ಟೊಂದು ಮಕ್ಕಳು ಅವರೇ, ಹೆಣ್ಮಕ್ಳು ಅವರೇ ನೋಡಿ ಮನೆಯಲ್ಲಿ ಹೇಗೆ ಇಟ್ಕೊಂಡಿದ್ದಾರೆ. ಮನೇನ ನಾವು ಒಂದು ಸಣ್ಣ ಕೆಲಸ ನನ್ನ ಕೈಲಿ ಮಾಡಿಸೋದಿಲ್ಲ, ಎಲ್ಲಾ ಕೆಲಸ ನನ್ನ ಮಕ್ಕಳು ಅವರೇ ಮಾಡುವಂಥದ್ದು. ಒಂದೊಂದು ಸತಿ ನನಗೆ ಎದ್ದು ಆ ಕಾಫಿನೂ ಮಾಡ್ಕೊಡಕ್ಕಾಗಲ್ಲ, ಟಿಫನು ಮಾಡ್ಲಿಕ್ಕಾಗಲ್ಲ. ನನ್ನ ದೊಡ್ಡ ಮಗ ಎದ್ದು ಅವನೇ ಏನ್ ಬೇಕೋ ಕಾಫಿ ಟಿಫನ್ ಎಲ್ಲ ಮಾಡಿ ಮುಗಿಸ್ತಾನೆ ಅಂತ. ಅಂದ್ರೆ ಆ ಸಂಸ್ಕಾರ ಇದೆಯಲ್ಲ, ಆ ಒಂದು ವಿಶೇಷತೆ ಇದೆಯಲ್ಲ, ತಾಯಿ ಮಕ್ಕಳ ಬಾಂಧವ್ಯ ಇದೆಯಲ್ಲ,
ಬರ್ತಲ್ಲ ಒಂದು ಬರುವಾಗ ಇದು ತೊಳೆದೀನಿ
ಹ್ಞೂ
ಅದನ್ನ ನಾವು ಕಲಿಸ್ಬೇಕು.
ಹ್ಞೂ
ಯಾವುದೇ ಆದ್ರೂ ಗಿಡವಾಗಿ ಬಂದದ್ದು ಮರವಾಗಿ ಬೆಳೆಯುತ್ತೆ, ಅದನ್ನ ಅರ್ಥ ಮಾಡ್ಕೋಬೇಕು.
ಭರತಮ್ಮಜ್ಜಿ ಮನೆ ಹತ್ರನ.
ಹಾಗೆ ಮಕ್ಕಳಿಗೆ ಬಾಲ್ಯದಿಂದಲೇ ನಮ್ಮ ಒಳ್ಳೆತನಗಳು, ಅವರವರ ಸಂಸ್ಕೃತಿಗಳು ಹೇಗೆ ಬದುಕಬೇಕು ಅನ್ನುವಂಥದ್ದು ಬದುಕಿನ
ಹಾಂ,
ಡ್ಯಾಡಿ.
ಪ್ರಾಮುಖ್ಯತೆಗಳನ್ನ ನಾವು ಮಕ್ಕಳಿಗೆ ಪಾಠ ಹೇಳಬೇಕು.
ಸಾಕು ಬಿಡು ಅಷ್ಟೇ, ಸಾಕಾ?
ಇನ್ನು ನಾನು ಹೇಳೋದಂದ್ರೆ ವರಮಹಾಲಕ್ಷ್ಮಿ ಎಲ್ಲರೂ, ಎಲ್ಲ ಹೆಣ್ಣು ಮಕ್ಕಳು
ಹ್ಞೂ
ಎಲ್ಲ ಹಾಕೋತೀಯ, ಸಾಕು ಚಿನ್ನಿ.
ಸಡಗರ ಸಂಭ್ರಮದಿಂದ ವಿಶೇಷವಾಗಿರ್ತಕ್ಕಂಥ
ಹ್ಞೂ
ಹಾಂ,
ಎಲ್ಲವೂ ಬರೀ ಅಂಗಡಿಗೆ ಹೋಗಿ ಒಂದು ಒಳ್ಳೆ ಸೀರೆ ತಂದು ನೀವು ಸೀರೆ ಉಟ್ಕೊಳ್ಳೋದು ಅಥವಾ ಒಳ್ಳೆ ಸೀರೆ ತಂದು ದೇವರ ಕಳಶಕ್ಕೆ ಸೀರೆ ಉಡ್ಸೋದು ಇಲ್ಲೆಲ್ಲ
ಇಟ್ಕಾಕ್ತೀನಿ ತಡಿ.
ಸೋಗ್ ಮಾಡು.
ಮುಖ್ಯ.
ನಮ್ಮ ಹುಡುಗಿಗೆ ಎಲ್ಲ ಹಾಕ್ಬಿಡೋದು ಇಲ್ವೇನಮ್ಮ?
ಮನೆಯಲ್ಲಿ ಸ್ಥಿರ ಮಹಾಲಕ್ಷ್ಮಿ ನಿಲ್ಲಬೇಕು. ಲಕ್ಷ್ಮಿ ನಿಲ್ಲಬೇಕಾದ್ರೆ ಮನೆಗೆ ಇರ್ತಕ್ಕಂಥ ತಾಯಂದ್ರು ಲಕ್ಷ್ಮಿ ನೀವಿದ್ದೀರಲ್ಲ, ನಿಮ್ಮಲ್ಲೇ ಹಸನ್ಮುಖತನ ಬೇಕು.
ತಡಿ, ಕೈ ಯಾಕೆ ಇರಲಿ?
ಬಟ್ಟೆ ಹಾಕಿ ಒಳಗಡೆ.
ನಿಮಗೆ ಏನ್ ದೇವರು ಕೊಟ್ಟಿದ್ದಾನೆ, ಕೊಟ್ಟಿದ್ರಲ್ಲೇ ಆನಂದಿಸಬೇಕು. ಇಲ್ಲ ಎಂಬತಕ್ಕಂತಹ ರೋದನೆ ಬೇಡ. ಇಲ್ಲ ಎಂಬತಕ್ಕಂಥ ಪರಿಸ್ಥಿತಿ ಬಂದಾಗ ಸಾಲ ಮಾಡೋದು ಬೇಡ. ಸಾಲ ಮಾಡಿ ಇವತ್ತು ತುಪ್ಪ ತಿಂದ್ರೆ ನಾಳೆ ಬೆಳಿಗ್ಗೆ ಸಾಲ ಕೊಟ್ಟ ಮನುಷ್ಯ ಮನೆ ಬಾಗಿಲು ಬಂದ್ರೆ ನಿಮಗೆ ದೇವರು ಇಂತಹ ಪರಿಸ್ಥಿತಿ ತಂದುಕೊಳ್ಬಾರ್ದು.
ತಡಿ ತಡಿ, ಯಾವ ಜಾಗಕ್ಕೆ ಹೋಗ್ಬಿಟ್ಟು.
ಚಿಕ್ಕವಾಗ್ತವನ ಬಳೆ.
ಎಚ್ಚರಿಕೆಯಿಂದ ಇರಿ. ಹಾಗೆ ಮಾಡೋಣ.
ಹ್ಞೂ.
ಲಕ್ಷ್ಮೀ ಪೂಜೆಯನ್ನ
ಹ್ಞೂ ಸಾಕಾ?
ಸಾಕೇನುವಾ?
ಶಾಸ್ತ್ರಬದ್ಧವಾಗಿ ನೆಮ್ಮದಿಯುತವಾಗಿ
ಇಲ್ಲವೇ ಇನ್ನ?
ಒಂದಿಷ್ಟು ಸಜ್ಜಿಗೆನೋ ಅಥವಾ ಒಂದಿಷ್ಟು ಹೆಸರುಬೇಳೆ ಕಾಳು ಅಥವಾ ಒಂದಿಷ್ಟು ಪಿಂಡಿ ತಂಬಿಟ್ಟು ಏನಾದ್ರೆ ಈ ಪ್ರಪಂಚದಲ್ಲಿ ಯಾವ ಬರುವಂತಹ ಫಲಪುಷ್ಪಗಳಿದೆ ಇವತ್ತು ಮಾರ್ಕೆಟಲ್ಲಿ ಇವತ್ತು ನಾಳೆ ಮಾರುವಂತಹದ್ದು
ಹ್ಞೂ ಹ್ಞೂ ಹಾಂ, ಎಲ್ಲ ಇಟ್ಕಾಕಣ್ಣ. ಏ ಕೊಳ್ಳೆ, ನಿನಗೆ ನೇಕು ಅಂಕ್ವಾ.
ಕೊಡೋನು ಮನ್ವಿ ತಂದು.
ಮಮ್ಮಿ ಚಾಕಿ ಚಾಕಿ ಅಲ್ಲ.
ಏನು ತಂದ ನಾನು ಕೇಳಲಿ.
ಏನು ತಂದಿಲ್ಲ.
ಅಲ್ಲೇ ಕೂತ್ಕೊ, ಅಲ್ಲಿರು, ಅಲ್ಲಿ ಅಣ್ಣ ಬಂದು ಆಟ ಆಡುವ ಅಣ್ಣನ ಜೊತೆ. ಮಲ್ಕೋಬೇಕಂತಲೋ
ಏನಕ್ಕೆ ಪೇಂಟ್ ಮಾಡ್ತಿರೋದು?
ಸುಮ್ಮನೆ ಬಂದ್ಲೆ ವಿದ್ಯಾ. ಸ್ಕೂಲಿಂದ ಬಂದು ಮಲಗಿಲ್ವ ನೀನು? ಹಾಂ, ಯಾಕೆ ಅಳ್ತಾ ಇದ್ದ? ಹಾಂ, ಅಣ್ಣ ಅಳ್ತಾ ಇದ್ದ ನೋಡಲ್ಲಿ. ಯಾಕೆ ಅಳ್ತಾ ಇದ್ದೆ?
ಆ
ಹೋಗಲ್ಲ ಅಮ್ಮ, ಅಮ್ಮ ಕರಿತಾರೆ ಹೋಗು.
ಅಮ್ಮ ಅಣ್ಣ
ಓ ಅಣ್ಣ, ಅಣ್ಣ ಮುಟ್ಬಾರ್ದು ಅಣ್ಣ ಅಂತೇಳು.
ಅಮ್ಮ ಅಣ್ಣ ಮಂಡ
ಅಣ್ಣ don't touch.
ದತ್ತ
ಹಾಂ ಹೇಳು ಅಣ್ಣ, don't touch ಅಣ್ಣ, don't touch.
ಟಚ್
ಇದು ಏನು ಏನದ್ರದ್ದು ಇದು? ಏನದ್ರದ್ದು ಇದು? ಏ ನಮ್ಮ ಕಡೆ ಬೆಳ್ಳುಳ್ಳಿ ಹಾಕಿಡ್ತಾರೆ ಇದ್ರಾಗೆ ಗೌರಿ ಹಬ್ಬದ. ಏ ನಾನದು ಮೇಲ್ಗಡೆ ಸುಮ್ಮನೆ ಬಿದ್ದಿತ್ತು, ಎತ್ಕೊಬಂದೆ.
ಅಂತ ಮುಟ್ಟೋಳು ಚಾರು
ಹೊಡಿತೀನಿ ಚಾರುಗಿ ಇವಾಗ.
ಅಂತ ಕೈಯೆಲ್ಲ ಹೋಗುತ್ತೆ.
ಬಂತು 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 ಅಲ್ಲಿ ಆಂಟಿ ಬಂತು.
ಅಮ್ಮ ಪೇಂಟ್,
ಆಂಟಿ ಆಂಟಿ ಪೇಂಟ್ ಹೊಡಿತೀನಿ ಬಾ ಇವಾಗ.
ಅಮ್ಮ ಪೇಂಟ್
ಆಂಟಿ
ಎಲ್ಲಿತ್ತು ಪೇಂಟು?
ಪೇಂಟ್ ಇಲ್ಲೇ ಡೋರ್ದಿತ್ತು.
ಹ್ಮ್ ಪಾಲಿಶ್ ಶೋ ಗಿಡಕ್ಕ ಅಥವಾ?
ಹ್ಞೂ ಸುಮ್ಮನೆ ಏನಾರು ಹಾಕಿಡೋಣ ಅಂತ ಮೇಲೆ ಬಿದ್ದಿತ್ತು. ಎಷ್ಟೊಂದು ದಿನ ಆಯ್ತು ಬಂದೆ, ಅದಕ್ಕೆ ನೋಡೋಣ ಪೇಂಟ್ ಹೊಡೆದಿಲ್ಲ ಯೂಸ್ ಆಗುತ್ತೆ. ವಾ ಸುಮ್ಮನೆ ಕೂತ್ಕೊ ಮಗನ, ಹಿಡ್ಕೊ ಇದನ್ನ, ಇದನ್ನ ಹಿಡ್ಕೊ. ಏ ಕಕ್ಕಾದ ಹಾಕ್ಬಾರ್ದು ಅದಕ್ಕೆ.
ಅಯ್ಯೋ ಗಟ್ಟಿಯಾಗಿದೆ ಕಣೆ ಚಿನ್ನಮ್ಮ. ಹೊಡೆಯನಾ? ಇರಿರು ನೋಡಿರಿ. ಏ ಬೀಳ್ತೀಯ ಬೀಳ್ತೀಯ. ಇಲ್ಲಿ ಬಾ, ಈ ಕಡೆ ಬಾ, ಈ ಕಡೆ ಇಲ್ಲಿ ಬಾ, ಇಲ್ಲಿ ಕುಚ್ಚು, ಇಲ್ಲಿ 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 ಕುಚ್ಚು, ಕೂತ್ಕೋ ಬಾ ನಕ್ಕಂಗೆ ಬಾ, ಇಲ್ಲಿ ಪೇಂಟ್ ಮಾಡೋಣ ಬಾ. ಇಲ್ಲಿ ಬಾ, ಅದು ಇಲ್ಲಿ ಹಾಕ್ತೀನಿ ಬಾ, ಇಲ್ಲಿ ಬಾ. ಹ್ಞೂ ಏಯ್ ಬಿಡು, ಕೈ ಕೈ ಹಾಕಿದ್ಲು ಬಾಯಿಲಿ, ಸುಮ್ಮನೆ ಕೂತ್ಕೋ ಬಿಡು ಇಲ್ಲಿ. ಈ ಬುಟ್ಟಿನ ಏನು ಮಾಡಿದೆ ಅಂತ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ.
ಬನ್ನಿ ಪೇಂಟ್.
ಹೋಪ್ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. And thank you so much for ಇಷ್ಟೊಂದು ಸಪೋರ್ಟ್ ಕೊಡ್ತಾ ಇರೋದಕ್ಕೆ. ಹೀಗೆ ನನ್ನ ವಿಡಿಯೋಸ್ ನೋಡಿ, ಹೀಗೆ ಫನ್ನಿ ಇರೋವಂಥ ಕಂಟೆಂಟ್ ಇರೋವಂಥ ವಿಡಿಯೋಸ್ನ ಹಾಕ್ತೀನಿ. Thank you.